Hi everyone, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಲಿಂಬೆಹಣ್ಣು ಉಪ್ಪಿನಕಾಯಿ ಮಾಡಿದ್ದೆ. ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸ್ವಲ್ಪ ಮೊದಲು ಬೆಲ್ಲನ ತೊಗೋಬೇಕು. ಒಂದು ಹತ್ತು ಲಿಂಬೆಹಣ್ಣಿದ್ದು, ಸೊ ಸ ಸ್ವಲ್ಪನೇ ಉಪ್ಪಿನಕಾಯಿ ಹಾಕಿದ್ದು ನಾನು. ಅದಕ್ಕೆ ಸ್ವಲ್ಪನ ಬೆಲ್ಲ ತೊಗೊಂಡೀನಿ. ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಕೊಂಡು ಒಂದು ಕುದಿ ಕುದಿಬೇಕದು, ಬೆಲ್ಲನ ಕರಗಿಸ್ಬೇಕು ಬೆಲ್ಲ. ಇವಾಗ ಲಿಂಬೆಯನ್ನು ತೊಳೆದು ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಚೆಂದಾಗ ಕಟ್ ಮಾಡಿ ಅದನ್ನ ಏನು ಪಾಕ ಕುದೀತಿರ್ತೈತಲ್ಲ ಅದ್ರಾಗ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ, ಅರ್ಶಿನ ಪುಡಿ ಹಾಕಿದರೆ ಇನ್ಸ್ಟಂಟಾಗಿ ಲಿಂಬೆಹಣ್ಣು ಉಪ್ಪಿನಕಾಯಿ ರೆಡಿ ಆಗುತ್ತೆ. ಒಂದು ಕಾಜಿನ ಬರ್ಣಿ ಅಥವಾ ಒಂದು ಬರ್ಣಿ, ಮಣ್ಣಿನ ಬರ್ಣಿ ಟೈಪ್ ಅದ್ರೊಳಗೆ ಹಾಕಿಟ್ರೆ ಭಾಳ ದಿನ ಬರ್ತೈತಿ. ಸೊ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಈ ಟೈಪ್ ಆಗ್ತೈತೆ ನೋಡಿರಿ. ನಮ್ಮ ಅಮ್ಮ, ನಮ್ಮ ಮಮ್ಮಿ ಇವರೆಲ್ಲ ಹೀಗೆ ಮಾಡ್ಕೋತ ಬಂದದ ಬಂದಾರ. ಸೊ ನಾನು ಹಿಂಗೆ ಮಾಡೀನಿ. ಭಾಳ ಏನು ಮಾಡಿಲ್ಲ, ಇಯರ್ಗಟ್ಟಲೆ ಸ್ಟಾಕ್ ಮಾಡೋಷ್ಟು. ಬಟ್ ಹತ್ತು ಲಿಂಬೆಹಣ್ಣಿದ್ದು, ಸೊ ಅದರಲ್ಲೇನ ಇಷ್ಟ ಆಗಿದಾವೆ ನೋಡಿರಿ ಒಂದು ಬರ್ಣಿ ಒಳಗೆ. ಹಾಗೆ ಉಪ್ಪಿನಕಾಯಿ ಹಾಕಿ ನೆಕ್ಸ್ಟ್ ಈವ್ನಿಂಗ್ ಏನು ಮಾಡಿದ್ವಿ, ಶಾಪಿಂಗ್ ಹೋದ್ವಿ. ಶಾಪಿಂಗಲ್ಲಿ ಸ್ಯಾರಿ ತೊಗೋಬೇಕು ಅಂದ್ಕೊಂಡು ಸ್ಯಾರಿ ಅಂಗಡಿಗೆ ಹೋದ್ವಿ. ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಸೊ ನೋಡೋಣ ಬನ್ನಿ ಯಾವ್ಯಾವ ಕಲೆಕ್ಷನ್ ಅದಾವು ಅಂತ ಹೇಳಿ. ವರ್ಕ್ ಸ್ಯಾರಿನೂ ಇದ್ದು, ಹಾಗೆ ಸಿಲ್ಕ್ ಸ್ಯಾರಿನೂ ಇದ್ದು. ಸೊ ನೋಡಕತ್ವಿ ಒಂದಾಗನ ಒಂದು. ನಂಗೆ ಬ್ಲೂ ಕಲರ್ ತುಂಬಾ ಇಷ್ಟ ಆಯಿತು. ಸೊ ಮತ್ತು ಬಾರ್ಡರ್ ಸ್ಯಾರಿ ಯಾವ್ದಾರು ನೋಡಿದ್ರೆ ಆಯ್ತಂತ ಮತ್ತು ಬಾರ್ಡರ್ ಸ್ಯಾರಿ ತೆಗ್ಸಿದ್ವಿ. ಅದು ವಿಡಿಯೋ ವಿಡಿಯೋ ಅಲ್ಲಿ ಹಾಕಿದ್ದೀನಿ, ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವೆಲ್ಲನೂ ತುಂಬ ಚೆನ್ನಾಗಿ ಅನ್ನಿಸ್ತು, ಹೀಗಾಗಿ ವಿಡಿಯೋ ಮಾಡಿದೆ ನಾನು. ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದಂದರೆ ಬ್ಲೂ ಕಲರ್ದು, ಬ್ಲೂ ಕಲರ್ ತುಂಬಾ ಇಷ್ಟ ಆಯಿತು.
ನೆಕ್ಸ್ಟ್ ಬಾರ್ಡರ್ ಸ್ಯಾರಿ ನೋಡಿದ್ವಿ. ಸಿಲ್ಕ್ ಸ್ಯಾರಿನೇ ಬಾರ್ಡರ್ ಇದ್ದಿದ್ದು. ಈ ಟೈಪ್ ಬಂದಿದ್ದಾವೆ ನೋಡ್ರಿ ಈಗ. ಡಿಸೈನ್ ಗ್ರೀನ್ ಚೆನ್ನಾಗಿ ಅನ್ನಿಸ್ತು ನನಗೆ. ನಾನು ಬ್ಲೂನ ತೊಗೊಂಡೆ. ನನ್ನ ಚಾನಲ್ನ ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ, ಇಷ್ಟು ಫಾಲೋ ಮಾಡಾಕತ್ತಿದ್ದಕ್ಕೆ, ಶೇರ್ ಮಾಡೋದಕ್ಕೆ thanks, thank you so much. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನಾನು ಇನ್ನೂ ಗಳಿಸ್ತೀನಿ, ಇನ್ನೂ ಸಾಧ್ಯವಾದಷ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಇಷ್ಟೇ ಸಪೋರ್ಟ್ ಮಾಡಿ. Thank you, thank you so much.